ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಮಣ್ಣಿನ ಬಿಸಲು ಅಥವಾ ಮಣ್ಣಿನ ಪಾತ್ರೆಯಲ್ಲಿ ಒಂದು ಸೂಪರಾಗಿರುವ ಮೀನು ಫ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದರೆ. ಇದು ನನ್ನದೇ ಹೋಮ್ ಮೇಡ್ ಮಸಾಲೆ, ನಾನೇ ಮನೆಯಲ್ಲಿ ಮಸಾಲೆ ಮಾಡಿ ಇದು ಫ್ರೈ ಮಾಡಿರೋದು. ಹಾಗಾಗಿ ನಿಮಗೆ ನಾನಿದು ಹೇಳ್ಕೊಡ್ತೀನಿ. ಸುಮ್ ತುಂಬ ಸುಲಭ ವಿಧಾನದ ಒಂದು ಮಸಾಲೆ, ಹಾಗೆ ಬಹಳ ರುಚಿಕರ ಕೂಡ ಆಗಿರುತ್ತೆ. ನ್ಯಾಚುರಲ್ ಆಗಿರೋ ಒಂದು ಮೀನು ಫ್ರೈ, ಒಂದು ಮಣ್ಣಿನ ಪಾತ್ರೆ, ಇನ್ನೊಂದು ನಾವು ತಯಾರಿಸಿದ ಮಸಾಲೆ. ಈಗ ನಾನು ನಿಮಗೆ ಹೇಳ್ಕೊಡ್ತೀನಿ ಯಾವುದೆಲ್ಲ ಮಸಾಲೆ ನಾನಿವತ್ತು ಯೂಸ್ ಮಾಡಿದ್ದೀನಿ ಅಂತ. ಬಿಸಿ ಬಿಸಿ ಗಂಜಿಯೊಂದಿಗೆ ಬಿಸಿ ಬಿಸಿ ಮೀನನ್ನು ಎಲ್ಲರೂ ಕೂಡ ಮಾಡಿ ನೋಡು, ತಿಂದು ನೋಡಬೇಕು. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಾವು ನೋಡಿ ಬರುವ. ಇವತ್ತು ಬಂಗುಡೆ ಫ್ರೈಗೆ ನಾನು ಹೋಮ್ ಮೇಡ್ ಫ್ರೆಶ್ ಮಸಾಲೆಯನ್ನು ರೆಡಿ ಮಾಡ್ತೀನಿ, ಮನೆಯಲ್ಲೇ ರೆಡಿ ಮಾಡುವಂತಹ ಮಸಾಲೆ. ಇವಾಗ ನಾನೊಂದು ಚಿಕ್ಕ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ಹಾಕಿದ್ದೀನಿ. ಒಂದು ಕಿಲೋ ಬಂಗುಡೆ, ಒಂದು ಕಿಲೋ ಬಂಗುಡೆಗೆ ನಾನು ಇಲ್ಲಿ ಒಂದು ಹತ್ತು ಬ್ಯಾಡಗಿ ಮೆಣಸಿನಕಾಯಿ ಹಾಕಿದ್ದೇನೆ. ಇದು ನಮ್ಮ ಒಳ್ಳೆ ಕಲರ್ ಕೊಡಲಿಕ್ಕೆ ಬ್ಯಾಡಗಿ ಮೆಣಸಿನಕಾಯಿ ಹಾಕೋದು. ಈಗ ಬಣ್ಣದಾಗೋಯಿತು. ಇನ್ನು ಖಾರಕ್ಕೆ, ಇದು ಖಾರನೇ ಇಲ್ಲ, ಒಂದು ಹದಿನಾಲ್ಕು ಗುಂಟೂರು ಮೆಣಸಿನಕಾಯಿ, ಹದಿನಾಲ್ಕರಿಂದ ಒಂದು ಹದಿನೈದು. ಇದನ್ನು ಇವಾಗ ಅರಿಶಿನ ಪುಡಿ ಹಾಕಿ ನೀರು ಹಾಕಿ ಸ್ವಲ್ಪ ಗಟ್ಟಿ ಪೇಸ್ಟ್ ಮಾಡಬೇಕು. ಈಗ ನಾನಿಲ್ಲಿ ಒಂದು ಸ್ಪೂನು, ಸ್ವಲ್ಪ ದೊಡ್ಡ ಸ್ಪೂನ್ ಇದು, ಒಂದು ಸ್ಪೂನಷ್ಟು ಅರಿಶಿನ ಪುಡಿ ತಗೊಂಡಿದ್ದೇನೆ. ಯಾಕೆಂದರೆ ಮತ್ತಿ ಮತ್ತು ಅಥವಾ ಬೂತಾಯಿ ಮತ್ತು ಬಂಗುಡೆ ಮೀನಿಗೆ ಸ್ವಲ್ಪ ಅರಿಶಿನ ಪುಡಿ ಜಾಸ್ತಿ. ನಾವು ಮೆಣಸಿನ ಪುಡಿಯ ಪೇಸ್ಟ್ ಮಾಡುವಾಗಿದ್ದರೆ ನಿಂಬೆಹಣ್ಣು ಅಥವಾ ವಿನೆಗರ್ ಹಾಕ್ತೀವಿ. ಈಗ ಇಲ್ಲಿ ಹುಣಸೆಹಣ್ಣು ಹಾಕಿರೋದು ನಾನು, ಅದು ರುಬ್ಬಿ ತಗೊಳ್ಳೋದಲ್ವ ನಾವು. ಹಾಗೆ ನಾವು ಈಗ ರುಬ್ಬುವಾಗ ನಾವು ಬೇಕಾದ ಉಪ್ಪು ಹಾಕ್ಬೋದು, ಆಮೇಲೆ ಕೂಡ ಹಾಕ್ಬೋದು. ಆದರೆ ಈಗ ಹಾಕಿದರೆ ನಮಗೆ ಯಾವ ಟೆನ್ಷನ್ ಇರೋದಿಲ್ಲ. ಇದೊಂದು ಮಸಾಲೆ ಜೊತೆನೇ ರೆಡಿ ಆಗುತ್ತಲ್ಲ. ಮತ್ತೆ ಅಳತೆ ನೋಡಿ ನಮಗೆ ಬೇಕಾದರೆ ಹಾಕಿದ್ರಾಯಿತು. ಇವಾಗ ನೀರು ಹಾಕೋಣ. ಇದು ತುಂಬ ತೆಳು ಪೇಸ್ಟಲ್ಲ, ನಾನು ತೋರಿಸ್ಕೊಡ್ತೀನಿ ಎಷ್ಟು ಯಾವ ಥರ ಪೇಸ್ಟ್ ಆಗಿರಬೇಕು ಅಂತ. ಈಗ ನೋಡಿ, ನಮ್ಮ ಮೆಣಸಿನ ಮಸಾಲೆ ರುಬ್ಬಿದ್ದಾಯಿತು. ನಾನು ಇಷ್ಟಿಷ್ಟು ಒಳ್ಳೆಯ ಅಡುಗೆಯನ್ನು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಯಾಕೆ ನನ್ನ ಚಾನಲ್ನ ಹತ್ತು ಜನಕ್ಕಿಂತ ಜಾಸ್ತಿ ನೋಡ್ತಾ ಇಲ್ಲ ಅನ್ನೋದೇ ನನ್ನದೊಂದು ಕ್ವಶನ್. ನೋಡಿ, ಈ ಥರ ಗಟ್ಟಿ ಪೇಸ್ಟ್ ಆಗಿರಬೇಕು. ಯಾಕೋ ಚಾನಲ್ ಅದು ಮುಂದೆ ಹೋಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ, ಗೊತ್ತಿಲ್ಲ ಕಾರಣಗಳು. ನೋಡಿ, ಇವಾಗ ಇಷ್ಟು ಸಾಕು. ನೋಡಿ, ಇಷ್ಟು ಗಟ್ಟಿ ಪೇಸ್ಟ್ ಸಾಕು. ಇದಕ್ಕೆ ನೀರು ಹಾಕಬೇಕಾದ ಅಗತ್ಯ ಇಲ್ಲ.
ಇವತ್ತು ನಮ್ಮ ಬಂಗುಡೆಯನ್ನು ನೋಡಿ ಈ ಥರ ಫ್ರೈ ಮಾಡೋದು. ನಾನು ಸಾಮಾನ್ಯವಾಗಿ ಈ ಥರ ಹಾಕಲ್ಲ, ಬೀಲ ಇದೆಲ್ಲ ಹಾಕೋದಿಲ್ಲ. ಇದು ನೋಡಿ ಹೋಟೆಲ್ ಸ್ಟೈಲ್, ಹೋಟೆಲೆಲ್ಲ ಹೀಗೆ ಅಲ್ವಾ. ಈಗ ಮನೆಯ ಮಸಾಲೆ ಬೇರೆ, ಹೋಟೆಲ್ ಸ್ಟೈಲ್ ಫ್ರೈ ಬೇರೆ. ಇವಾಗ ಇದನ್ನು ಚೆನ್ನಾಗಿ ನಾನು ತೊಳೆದು ಈ ಸೈಡೆಲ್ಲ ಕ್ಲೀನ್ ಮಾಡಿ ಈ ಥರ ಲೈನ್ಸ್ ಎಲ್ಲ ಹಾಕಿರೋದು ನಾನು. ಇದರ ಮಧ್ಯೆ ಇದೆಲ್ಲ ಕ್ಲೀನಾಗಿದೆ, ಇದೆಲ್ಲ ಕ್ಲೀನಾಗಿದೆ, ಇದರ ಒಳಭಾಗ ಎಲ್ಲ ಕ್ಲೀನಾಗಿದೆ. ಈ ಮಸಾಲೆ ನಾವು ರುಬ್ಬಿದ ಮಸಾಲೆಯನ್ನು ಇವಾಗ ಮಿಕ್ಸ್ ಮಾಡಿ ಇಲ್ಲಿ ನಾವು ಒಂದು ಮುಕ್ಕಾಲರಿಂದ ಒಂದು ಅವರ್ ಇಡಬೇಕು. ಹಾಗೆ ಮಿಕ್ಸ್ ಮಾಡೋ ಮೊದಲು ನಾವು ಮಸಾಲೆಗೆಲ್ಲ ಉಪ್ಪು ಹುಳಿ ತಾಗಿದೆಯಾ ಅಂತೆಲ್ಲ ನೋಡಬೇಕು. ನೋಡಿ, ನಾನು ಹೀಗೆ ಮಿಕ್ಸ್ ಮಾಡಿ ಇಡ್ತೀನಿ. ಒಂದು ಅವರ್ ಇಡಬೇಕು. ಇದರ ಒಳಭಾಗಕ್ಕೆಲ್ಲ ಮಸಾಲೆ ತಾಗಬೇಕು ನೋಡಿ, ಇಲ್ಲಾಂದರೆ ಚಪ್ಪೆ ಚಪ್ಪೆ ಅನಿಸುತ್ತೆ. ಇದು ನಮ್ಮ ಮನೆ ಮಸಾಲೆಯಲ್ಲಿ ಫ್ರೈ ಮಾಡಿದಾಗ ಬಹಳಷ್ಟು ಒಳ್ಳೆಯ ಟೇಸ್ಟ್ ಕೊಡುತ್ತೆ. ಚೆನ್ನಾಗಿ ಎರಡು ಭಾಗ, ಆಮೇಲೆ ಒಳಭಾಗಕ್ಕೆಲ್ಲ ಚೆನ್ನಾಗಿ ಹೀಗೆ ಹಾಕಬೇಕು ಮಸಾಲೆಗಳನ್ನು. ಮಸಾಲೆಗಳನ್ನೆಲ್ಲ ಮಸಾಲೆಯನ್ನು ನೋಡಿ ಹೀಗೆ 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 ಸ್ವಲ್ಪ ಗಟ್ಟಿ ಮಸಾಲೆನೇ ಮಾಡಿದ್ದೀನಿ ನಾನು, ಚೆನ್ನಾಗಿ ಹಿಡ್ಕೊಳ್ಳಿ ಅಂತ. ಇದಕ್ಕಿಂತ ನೀರಾಗಿ ಮಾಡಬಾರ್ದು, ಇದಕ್ಕಿಂತ ಗಟ್ಟಿಯಾಗಲೂ ಕೂಡ ಮಾಡಬಾರ್ದು. ಆಮೇಲೆ ನಮಗೆ ಬೇಕಂದರೆ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಅದೊಂದು ಬೇರೆ ಥರ ಫ್ರೈ ಇದೆ, ಅದು ನೆಕ್ಸ್ಟ್ ಟೈಮ್ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಅದು ಈ ಥರ ಅಲ್ಲ, ಬೇರೆ ಥರ ಮಾಡೋದು. ಅದು ಬಂಗುಡೆ ಅಲ್ಲ, ಅದು ಎಲ್ಲ ಪಾಂಪ್ರೆಟ್, ಸ್ವಲ್ಪ ಮುಳ್ಳು ಕಮ್ಮಿ ಇರುವ, ಇದಕ್ಕೆ ಮುಳ್ಳಿಲ್ಲ, ಆದರೆ ತೀರಾ ಮುಳ್ಳು ಕಮ್ಮಿ ಇರೋ ಮೀನು ಸಿಗುತ್ತಲ್ವ, ಅದು ಗ್ರೀನ್ ಮಸಾಲೆ ಫ್ರೈ ಮಾಡಬೇಕು, ಸೂಪರಾಗಿರುತ್ತೆ. ಈಗ ಮೀನಿಗೆ ಮಸಾಲೆ ನಮ್ಮದು ಮಿಕ್ಸ್ ಮಾಡಿ ಆಯಿತು. ಇವಾಗ ಒಂದು ಮುಕ್ಕಾಲು ಗಂಟೆಯಿಂದ ಒಂದು ಅಥವಾ ಒಂದೂವರೆ ಗಂಟೆ ಹೀಗೆ ಇಡ್ಬೋದು. ಮತ್ತು ಬೇಕಾದಷ್ಟು ಫ್ರೈ ಮಾಡಿ ಮತ್ತೆ ಉಳಿದಿದ್ದನ್ನು ನಾವು ಫ್ರೀಝರಲ್ಲಿ ಇಡಬೇಕು. ಅದು ನಾಳೆ ನಾರ್ಮಲಾಗಿ ಇದೇ ಟೇಸ್ಟ್ ಸಿಗಬೇಕಂದ್ರೆ ಫ್ರೀಝರಲ್ಲಿ ಇಡಬೇಕು. ಫ್ರೈ ಮಾಡುವ ಒಂದು ಗಂಟೆ ಮೊದಲೇ ತೆಗೆದು ಹೊರಗಡೆ ಇಟ್ಟು ರೂಮ್ ಟೆಂಪ್ರೇಚರ್ ಬಂದ ಮೇಲೆ ಅದನ್ನು ಫ್ರೈ ಮಾಡಿದರೆ ಸಾಕಾಗುತ್ತೆ. ಈಗ ಮುಚ್ಚಿಡ್ತೀನಿ ನಾನು. ಇವತ್ತು ನಾನು ಮಿಕ್ಸ್ ಮಾಡಿರೋ ಮೀನನ್ನು ಮಣ್ಣಿನ ಪಾತ್ರೆಯಲ್ಲಿ ಫ್ರೈ ಮಾಡೋದು. ಹಾಗೆ ಇಲ್ಲಿ ನಾನೊಂದು ನಾಲ್ಕು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತಗೊಂಡಿದ್ದೇನೆ. ಇದನ್ನೀಗ ನಾವು ಫುಲ್ ಹರಡಬೇಕು, ಚೆನ್ನಾಗಿ ಬಿಸಿಯಾಗಿದೆ. ಈಗ ನಾನು ಒಂದೊಂದು ಮೀನು ಹಾಕ್ತಾಯಿದ್ದೀನಿ. ಮೀನು ಹಾಕಿದ ಮೇಲೆ ನಾವು ಅದನ್ನು ಮೀಡಿಯಮ್ ಅಥವಾ ಸಿಮ್ಮಲ್ಲಿ ಇಡಬೇಕು. ಮಣ್ಣಿನ ಪಾತ್ರೆ ಅಲ್ವಾ, ಫುಲ್ ಸೀದು ಮೀನು ಸೀದು ಹೋಗೋದಿದ್ದರೂ ಮನೆಯೆಲ್ಲ ಒಂದು ಒತ್ತಿ ಉರಿದ ಸ್ಮೆಲ್ ಬರುತ್ತೆ. ಹಾಗಾಗಿ ಸಿಮ್ಮಲ್ಲಿ ನಿಧಾನಕ್ಕೆ ಮಾಡ್ಬೋದು, ತುಂಬ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ ಇದು. ನೋಡಿ, ಈ ಥರ ಒಂದೊಂದೇ ಮೀನನ್ನು ಹಾಕಿ.
ಮಣ್ಣಿನ ಪಾತ್ರೆ ಅಂದರೆ ಹಾಗೆ ಅಲ್ವಾ, ಒಂದು ಜಾಗ್ರತೆ ಆಗಿರಬೇಕು. ಮಣ್ಣಿನ ಪಾತ್ರೆಯಲ್ಲಿ ನಾವು ಒಂದು ಸಲ ತೊಳೆದಿಟ್ಟ ಮೇಲೆ ಮತ್ತೆ ಮಾಡಬೇಕಂದ್ರೆ ಮತ್ತೆ ತೊಳಿಬೇಕು. ಅದು ಫಂಗಸ್ ಹಿಡಿದ್ರೆ ನಮ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಅದೊಂದು ವಿಷಯದಲ್ಲಿ ಜಾಗೃತ ಆಗಿರಬೇಕು. ಇಲ್ಲಾಂದರೆ ಚೆನ್ನಾಗಿ ಒಣಗಿಸಿ, ಬಿಸಿಲಲ್ಲಿ ಒಣಗಿಸಿ ಇಟ್ಟು ಮತ್ತೆ ಒಂದು ಸಲ ಸುಮ್ಮನೆ ತೊಳೆದ್ರೂ ಸಾಕಾಗುತ್ತೆ. ನೋಡಿ, ಇವತ್ತು ನಾನು ಐದು ಮೀನನ್ನು ಹಾಕ್ತಾಯಿದ್ದೀನಿ. ಮಿಕ್ಕಿದ್ದನ್ನು ಫ್ರೀಝರ್ ಒಳಗಡೆ ಇಡ್ತೀನಿ, ಮತ್ತೆ ಬೇಕು ಅಂದರೆ ನಾಳೆ ಮಾಡ್ತೀನಿ. ನಮ್ಮದೆಲ್ಲ ತಿಂಡಿ, ಎಲ್ಲ ತಿಂಡಿಗಳು ಕೂಡ ಹಳೇ ಕಾಲದ ತಿಂಡಿ. ನಮ್ಮ ಅಜ್ಜಿ ಅಜ್ಜಂದಿರು ಮಾಡುವಂತಹ ತಿಂಡಿನೇ ಮಾಡೋದು ನಾವು. ನೋಡಿ, ನಾಲ್ಕು ಮೀನು, ಐದು ಹಾಕಿದರೆ ಸರಿಯಾಗುತ್ತೆ. ಈಗ ಸಿಮ್ಮಲ್ಲಿ ಮಾಡಿದಾಗ ಮಸಾಲೆ ಎಲ್ಲ ಹಿಡ್ಕೊಳ್ಳುತ್ತೆ ನೋಡಿ. ಈಗ ಸಿಮ್ಮಲ್ಲಿ ಹೀಗೆ ಇರಲಿ, ಮುಚ್ಚಬೇಕು ಅಂತ ಏನಿಲ್ಲ. ನೆಕ್ಸ್ಟ್ ಒಂದು ಐದು ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ಫ್ರೈ ಮಾಡಬೇಕು. ಯಾಕೆಂದರೆ ಒಳಭಾಗ ಕೂಡ ಬೇಯಬೇಕಲ್ವ. ಮತ್ತು ಅದನ್ನು ಮತ್ತೆ ಸಿಮ್ಮಲ್ಲಿಡ್ಬೋದು. ಇವಾಗ ಇದನ್ನು ನಿಧಾನಕ್ಕೆ, ಯಾಕಂದರೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ದಲ್ವ, ಒಂದೊಂದನ್ನೇ ಉಲ್ಟಾ ಹಾಕಬೇಕು. ಇದು ಕಟ್ಟಾಗದಾಗೆ ನೋಡಿಕೊಂಡು ನೋಡಿ ಈ ಥರ. ಈಗ ಬೇಕಂದರೆ ಫುಲ್ಲಲ್ಲಿ ಇಟ್ಕೊಳ್ಳಿ ನೋಡಿ. ಸೊ ಮಣ್ಣಿನ ಪಾತ್ರೆಯಲ್ಲಿ ಇಟ್ಟಾಗ ನಮಗೆ ನೋಡಿ ಎಷ್ಟು ಚೆನ್ನಾಗಿ ಘಮ್ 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 ಅಂತ ಇದೆ ಮನೆಯೆಲ್ಲ. ಹಾಗೆ ಇದನ್ನು ಒಂದೊಂದನ್ನೇ ಮಾಡಬೇಕು ಹೀಗೆ. ಈಗ ಈ ಕಡೆನೂ ಕೂಡ ಚೆನ್ನಾಗಿ ಈ ಥರ ಫ್ರೈ ಆಗಬೇಕು, ಎರಡು ಕಡೆನೂ ಚೆನ್ನಾಗಿ ಬೇಯಬೇಕು. ಅಲ್ಲಿ ತನಕ ಸಿಮ್ ಅಥವಾ ಮೀಡಿಯಮಲ್ಲಿಟ್ಟು ಬೇಯಿಸಿ. ಈಗ ನಮ್ಮ ಮಣ್ಣಿನ ಪಾತ್ರೆಯ ಮೀನು ಫ್ರೈ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಕೂಡ ಮಾಡಿ ನೋಡಿ ಮನೆಯಲ್ಲಿ. ಮಣ್ಣಿನ ಪಾತ್ರೆ ಎಲ್ಲ ಕಡೆ ಸಿಗುತ್ತೆ. ಇದು ಕುಚ್ಚಲಕ್ಕಿ ಗಂಜಿ, ಆಮೇಲೆ ತಿಳಿಸಾರು ಅನ್ನ, ಅಥವಾ ಹಾಗೆ ತಿನ್ನಲಿಕ್ಕೆ ಕೂಡ ಸೂಪರಾಗಿರುತ್ತೆ. ಈಗ ಬಂಗುಡೆ ರೇಟು ಕೂಡ ಕಡಿಮೆ ಆಗಿದೆ. ಹಾಗಾಗಿ ಎಲ್ಲರೂ ಮನೆಯಲ್ಲಿ ಇದನ್ನು ಮಾಡಿ ನೋಡಿ. ನಿಮಗೆಲ್ಲೂ ಸಿಕ್ಕಿಲ್ಲ ಅಂದರೆ ಮಂಗಳೂರು ಸ್ಟೋರ್ಸಲ್ಲಿ ಮಣ್ಣಿನ ಪಾತ್ರೆ ಸಿಗುತ್ತೆ. ತುಂಬ ಟೇಸ್ಟಿಯಾದ ಈ ಒಂದು ಫ್ರೈನ ತಪ್ಪದೆ ಮಾಡಿ. ಮತ್ತು ಮಣ್ಣಿನ ಪಾತ್ರೆ ಅಡುಗೆ ಆರೋಗ್ಯಕ್ಕೆ ಒಳ್ಳೆಯದಲ್ವ. ಹಾಗೆ ನನ್ನ ಈ ಒಂದು ಬಡ ಚಾನೆಲ್ನ ನೀವೆಲ್ಲ ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಕೊಡಿ, ವ್ಯೂಸ್ ಕೊಡಿ. ನನ್ನ ಚಾನಲ್ಗೆ ನೀವೆಲ್ಲ ಸಬ್ಸ್ಕ್ರೈಬರ್ ಆಗಿರಿ. ಎಲ್ರಿಗೂ tata, bye, see you, take care.